ಪಂಡಿತರೆ, ಸಿಂಹರಾಶಿಯವರ ಶುಭ ಫಲ ಹೇಗಿದೆ?
ಈ ವರ್ಷ ಸಿಂಹರಾಶಿಯವರ ಮೇಲೆ ಶನಿಯ ಪ್ರಭಾವ ಹೇಳ್ತಕ್ಕಂಥದ್ದು ಇದೆ. ಆ ಶನಿ ಪ್ರಭಾವ ಎಷ್ಟೇ ಬಲವಾಗಿದ್ದರೂ ಸಹ ಕರ್ಮಸ್ಥಾನದಲ್ಲಿ ಅಂದರೆ 10ನೇ ಮನೆಯಲ್ಲಿ ಗುರು ಇದ್ದಾನೆ. ಆ ಗುರು ಶನಿಯ ಎಲ್ಲ ಪ್ರಭಾವಗಳನ್ನು ದೂರೀಕರಿಸ್ತಾನೆ. ಹಾಗಾಗಿ ಹೊಸದಾಗಿ ಉದ್ಯೋಗವನ್ನು ಆರಂಭ ಮಾಡುವಂಥವರಿಗೆ, ಇನ್ನು ಹೊಸದಾದಂಥ ಉದ್ಯಮಗಳಿಗೆ ತಮ್ಮನ್ನು ತೊಡಗಿಸಿಕೊಳ್ಳುವಂಥವರಿಗೆ ಈ ವರ್ಷ ಉತ್ತಮವಾಗಲಿಕ್ಕಿದೆ. ಹಾಗೆ ನರದ ಸಂಬಂಧಪಟ್ಟಂತಹ ಕಾಯಿಲೆಗಳೂ ಸಹ, ಆ ಶನಿಯಿಂದ ಬರುವಂತಹ ನರ ಸಂಬಂಧಪಟ್ಟಂತಹ ಕಾಯಿಲೆಗಳೂ ಸಹ ಸಿಂಹರಾಶಿಯವರನ್ನು ಪೀಡಿಸುವಂತಹ ಸಾಧ್ಯತೆಗಳಿದೆ. ಡಿಪ್ಲೊಮೊ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಹಾಗೆ ಈ ITI ಇತ್ಯಾದಿಗಳನ್ನು ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ವರ್ಷ ಬಹಳ ಅನುಕೂಲ ಹೇಳುವಂಥದ್ದಾಗ್ತದೆ. ಹಾಗೆ ಈ ಕೈಗಾರಿಕೆಗಳಲ್ಲಿ ಹೊಸದಾದಂತಹ ಉದ್ಯಮವನ್ನು, ಕೈಗಾರಿಕೆಯನ್ನು ಆರಂಭ ಮಾಡುವಂತಹ ಸಿಂಹರಾಶಿಯ ವ್ಯಕ್ತಿಗಳು ಯಾರಿದ್ದಾರೋ ಅವರೆಲ್ಲರಿಗೂ ಸಹ ಅನುಕೂಲ ಹೇಳ್ತಕ್ಕಂಥದ್ದಾಗ್ತದೆ. ಸ್ತ್ರೀಯರಿಗೂ ಸಹ ಮಾಂಗಲ್ಯದ ಭಾಗ್ಯ ಹೇಳ್ತಕ್ಕಂಥದ್ದು ಸ್ಥಿರವಾಗ್ತದೆ. ಆ ಒಂದು ಎಲ್ಲ ಕಂಟಕಗಳನ್ನು ನಿವಾರಣೆ ಮಾಡ್ತಕ್ಕಂತಹ ದೇವತೆಯಾದಂತಹ ಶಿವನನ್ನು ಆರಾಧನೆ ಮಾಡುವಂತಹ ಕಾರಣದಿಂದ ಎಲ್ಲ ಸಂಕಷ್ಟಗಳು ದೂರವಾಗ್ತದೆ. ಎಲ್ಲರೂ ಸಹ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲರೂ ಶಿವಕವಚವನ್ನು ಈ ವರ್ಷ ಪಾರಾಯಣ ಮಾಡುವುದರಿಂದ ತುಂಬ ಉತ್ತಮವಾದಂತಹ ಫಲವನ್ನು ಪಡೆಯಲಿಕ್ಕೆ ಸಾಧ್ಯವಾಗ್ತದೆ.